ಯಾಕಂದರೆ ಈಗಾಗಲೇ ಇದು ಸರ್ಕಾರಿ ಕಚೇರಿಗಳು ಫುಲ್ಲಲ್ಲಿ ಎಲ್ಲ ಅಧಿಕಾರಿಗಳೇನಾಗಿದೆ, ಸರ್ಕಾರಿ ಕಚೇರಿಗಳನ್ನ ಒಳ್ಳೆ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ. ಇರಬೇಕು ಇವೆಲ್ಲ, ಸರ್ಕಾರಿ ಕಚೇರಿಗಳು ಇವೆಲ್ಲ ಮಾಡಲೇಬೇಕು ನೀವು ಅಧಿಕಾರಿಗಳಾಗಿ. ಯಾಕಂದರೆ ನಿಮಗೆಲ್ಲ ನಾವು ಎಲ್ಲ ರೀತಿಯ ಸೌಕರ್ಯಗಳು ಕೊಡ್ತೀವಿ. ನೀವು ಸರ್ಕಾರಿ ಅಧಿಕಾರಿಗಳಾಗಿ ಸರ್ಕಾರಿ ಕಚೇರಿಗಳು ಯಾವ ರೀತಿ ನಡ್ಸ್ಕೊಬೇಕಂತ ಗೊತ್ತಿಲ್ಲ, ರೇವ್ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದೀರ ನೀವು. ಹಾಂ, ಇರಲಿ ಇರಲಿ ಅನ್ನೋದಲ್ಲ. ನೋಡಿ ಸ್ನೇಹಿತರೆ, ಈಗ ಇದು ಎಂಟು ಗಂಟೆ ಇಲ್ಲಿರೋ ವಾಚ್ ಇದು. ಇದು ಕರ್ನಾಟಕ ಪವರ್ ಟ್ರಾನ್ಸ್ಫಾರ್ಮೇಷನ್ ಲಿಮಿಟೆಡ್. ಇದು ನೋಡಿ, ಈ ಈ ರೀತಿಯಾಗಿ ಇಲ್ಲಿ ಸರ್ಕಾರಿ ಕಚೇರಿಗಳು ಇವ್ರು ಏನು ಮಾಡ್ಕೊಂಡಿದ್ದಾರೆ ಅಂದರೆ ಒಳ್ಳೆ ಬಾರ್ಗಳನ್ನ ರೀತಿಯಾಗಿ ಇವರು ಬಳಸ್ಕೊಂತ ಇದ್ದಾರೆ. ಯಾಕಂದ್ರೆ ಇಲ್ಲಿ ನೋಡಿ, ಎಣ್ಣೆ ಪಾರ್ಟಿಗಳು ಇವು. ಆ ಈ ಮಟ್ಟಕ್ಕಿದೆ ಇಲ್ಲಿ. ಯಾವ ರೀತಿಯಾಗಿ ಇಲ್ಲೆಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಅಂದ್ರೆ ಇಲ್ಲಿ ಈಗ ಇವ್ರ ಮೇಲಧಿಕಾರಿಗಳು ಅದೇನಿದೆ ನಾನು ಕಂಪ್ಲೇಂಟ್ ಮಾಡ್ತೀನಿ. ಈಗ ಅದೇನಿದೆಯೋ ಅದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೇಕಾದ್ರೆ ಒಳ್ಳೆ ಕೆಲಸ ರೀತಿ ಒಳ್ಳೆ ರೀತಿ ಕೆಲಸ ಮಾಡ್ಬೇಕು ನೀವೆಲ್ಲ. ನೀವು ನಿಮ್ಗೆ ಇಷ್ಟ ಬಂದಂಗೆ ಕಚೇರಿಗಳನ್ನ ದುರುಪಯೋಗ ಪಡಿಸ್ಕೊಳೋದಲ್ಲ ಇಲ್ಲಿ. ಅಲ್ಲ, ಯಾರು ಬರಲ್ಲ ಪಬ್ಲಿಕ್ ಅನ್ನೋ ರೀತಿಲಿ ನೀವು ಸ್ವಂತ ಲಾಡ್ಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ರೇವ್ ಪಾರ್ಟಿಗಳು. ಹಾ, ಈಗ ಮೊನ್ನೆಲ್ಲ ಇಲ್ಲೆಲ್ಲ ರೇವ್ ಪಾರ್ಟಿಗಳೆಲ್ಲ ಸೀದಾಯ್ತು. ಸ್ವಲ್ಪ ಜವಾಬ್ದಾರಿಯಲ್ಲಿ ನಡ್ಕೊಂಡ್ರೆ ಅಧಿಕಾರಿಗಳಾಗಿ ನಿಮ್ ಪುಣ್ಯ ನಿಮ್ಗೆ ಅಧಿಕಾರಿಗಳ ಸಿಕ್ಕಿರೋ. ನಿಮ್ ಇದುವರೆಗೂ ನಿಮ್ಮ ಹೆಸರು ಹೇಳಿಲ್ಲ ನೀವು ಇದುವರೆಗೂ ಯಾರು ಅಂತ. ನಾನು ಆಚೆಗಡೆ ಬೋರ್ಡ್ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಇದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಕೆ ವಿ ವಿದ್ಯುತ್ ಉಪಕೇಂದ್ರ. ಇದು ಸೂರ್ಯನಗರ, Bangalore. ಇಲ್ಲಿ ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇಲ್ಲಿ ಎಣ್ಣೆ ಪಾರ್ಟಿ ಮಾಡ್ಕೊಂತ ಇದ್ದಾರೆ ಆ ಸರ್ಕಾರಿ ಕಚೇರಿ ಒಳಗಡೆ. ಆ ಮಟ್ಟಕ್ಕೆ ಇಲ್ಲಿನ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಏನ್ ಮಾಡೋಣ ಹೇಳಿ ಇವ್ರನ್ನ. ಆ ಈಗಾಗಲೇ ಅಲ್ಲಿರೋರು ಹೆಸರು ಹೇಳ್ತಾ ಇಲ್ಲ ಅವರು, ಇಲ್ಲಿರೋಂಥವ್ರು. ಇದು ಸಂಪೂರ್ಣವಾಗಿ ಇದೇನಿದು ನಿಷೇಧಿತ ಸ್ಥಳ ಅಂತ ಹಾಕಿದ್ರು ಸಹ ಇದರಲ್ಲಿ.